ಗಬ್ಬ ಹಾಕಿರೋದು ಗಬ್ಬೆ ಇದ್ದಿಲ್ಲ ಅಣ್ಣ. ಗಬ್ಬಿಲ್ಲ ಅಂತ ಹೇಳಿ ರಿಟರ್ನ್ ಮಾಡತ್ತೆ ತಗೊಂಡಿರ್. ನಾವ್ ಏನು ಮಾಡಕ್ಕ ಬ್ರೋಕರ್ ಸ್ವಿಚ್ ಆಫ್ ಮಾಡಿದ್ರು. ಅವ್ರು ಕೇಳಕ್ ಹೋದ್ರೆ ಓನರ್ ನನ್ಗೆ ಗೊತ್ತಿಲ್ಲ ಬ್ರೋಕರ್ ಕೇಳ್ತಿದ್ರು ಒಂದ್ಸಲ ಅಂದ್ರು.
ಹ್ಮ್ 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 ಎಲ್ಲ ಐವತ್ತು ಸಾವಿರ ಒಂದು ತಗೊಂಬಂದಿದ್ವಿ, ಎಲ್ಲ ಲಾಸ್ ಆದ್ವು.
ದುಡ್ಡಣ್ಣ ಚೆನ್ನಾಗ್ ಒಂದು ಏಳೆಂಟು ತಿಂಗಳು ಚೆನ್ನಾಗಿ ಇದ್ರೊಳಗೆ ಹಾಲಿನ ಮಿಷಿನ್ ಎಲ್ಲ ತಗೊಂಡು ತಿಂಗಳ ಒಂದ್ ಮೂವತ್ ಸಾವಿರ ನಲ್ವತ್ ಸಾವಿರ ಹಿಂಗ್ ಹಾಲು ಹಾಕ್ತಿದ್ದೆ ನಾನು. ಬೆಳಗ್ಗೆ ನಲ್ವತ್ತು ಲೀಟರ್, ಸಾಯಂಕಾಲ ನಲ್ವತ್ತು ಲೀಟರ್. ಬರ್ತಾ ಬರ್ತಾ ಗುಲ್ ಪಿನ್ನು, ಎರಡು ರೂಪಾಯಿ ಕಾಯಿನ್ಗಳನ್ನ ಇವೆಲ್ಲ ಬಾಳೆಹಣ್ಣೊಳಗೆ ತಿನ್ನಿಸ್ ತಿನ್ನಿಸ್ ಹಾಕ್ಬಿಟ್ಟಿದ್ವು.
ಮೂವತ್ತು ಲೀಟ್ರು ಟಾರ್ಗೆಟ್ ಕೊಟ್ಟಿದ್ವಿ.
ಪೋಸ್ಟ್ ಮಾರ್ಟಮ್ ಮಾಡ್ಸಿ ಇನ್ಶೂರೆನ್ಸ್ ಇತ್ತು.
ಯಾರು ಹಾಕಿದ್ರು?
ಇದು ಅಣ್ಣ, ನನ್ ಲವ್ ಮ್ಯಾರೇಜ್ ಅಲ್ಲ, ನಮ್ಮೂರಾಗೆ ಇಲ್ಲ.
ಹಾ, ಹಂಗೆ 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 ಹೌದು.
ಅವ್ರ ಅಣ್ಣರೆಲ್ಲ ಭಾಳ ಜಗಳ ಮಾಡ್ತಿದ್ರ.
ದುಡ್ಡು ಕೊಡ್ತೀರಾ, ದುಡ್ಡು ಕೊಡೋದು ನಿಜ, ಎಲ್ಲ ಮಾಡ್ತೀರಾ, ಆದ್ರೆ ನಂಬೋದು ಯಾತಕ್ಕೆ?
ಹೌದಣ್ಣ.
ಕಂಡೀಷನ್ ಆಗಿರೋಣ.
ಹೌದಣ್ಣ.
ನೀವು ದುಡ್ಡು ಕೊಡ್ತೀಯಲ್ಲಪ್ಪ, ನನಗೆ ಅಷ್ಟು ಪ್ರಮಾಣ ಹಾಲು ಬೇಕು, ಇಷ್ಟು ಪ್ರಮಾಣ ಹಾಲು ಬೇಕು ನನಗೆ.
ವ್ಯಾಪಾರ ವ್ಯಾಪಾರವಾಗೇ ಇರ್ಲಿ ಅಂತ. ಹ್ಮ್.
ನಾನು ದುಡ್ಡು ಕೊಡೋದು ನಿಜ ಅಲ್ಲ, ಫ್ರೀ ಏನು ಕೊಡ್ತಾ ಇಲ್ಲಲ್ಲ ಅವರು.
ಹ್ಮ್.
ಸೊ ಅದಕ್ಕೋಸ್ಕರ ಬನ್ನಿ, ನಿಮಗೆ ಹಸು ಏನು ಗೊತ್ತಾ ತಗೋಬೇಕು ಅಂದಾಗ ಒಂದಿನ ಫ್ರೀ ಮಾಡ್ಕೊಂಡ್ ಬನ್ನಿ.
ಹಾಂ ಅಣ್ಣ. ಆಯ್ತಣ್ಣ.
ನಾನಿಲ್ಲ ಆದ್ರೂ ನಮ್ಮ ಕುಮಾರ್ ಇರ್ತಾರೆ, ಇವ್ರಿದ್ರೆ ಒಂದಿನ ಅವ್ರ ಜೊತೆ ಉಳ್ಕೊಳ್ಳಿ, ಉಳ್ಕೊಂಡು ಆರಾಮಾಗಿ ಹಾಲು ನೋಡ್ಕೊಂಡು, ಬೆಳಗ್ಗೆ ಸಂಜೆ ಹಾಲು ನೋಡ್ಕೊಂಡು ತೃಪ್ತಿ ಆದ್ಮೇಲೆ ದುಡ್ಡು ಬೇಕಾದ್ರೆ ಹೆಚ್ಚು ಕಡಿಮೆ ಒಂದಿನ ನಾಲ್ಕು ದಿನ ಹೆಚ್ಚು ಕಡಿಮೆ ಕೊಡಿ.
ಆಯ್ತಣ್ಣ. ಆಗ್ಲಣ್ಣ, ದುಡ್ಡಿಂದ ಆಗ್ಲಿ.
ಹಸುಗಳನ್ನ ಆಯ್ಕೆ ಬಹಳ ಮುಖ್ಯ. ಇಲ್ಲಿ ನಮಗೆ ಒಂದು ಇಷ್ಟು ಹಸು ಕಟ್ಟಿದೀವಲ್ಲ, ಇಷ್ಟು ಹಸುಗೂ ಮೇವು ಹಾಕ್ಲೇಬೇಕು, ಕಷ್ಟಪಡಲೇಬೇಕು.
ಹೌದಣ್ಣ, ಹೌದು.
ಎರಡು ಹಸು ಕಷ್ಟಪಡಲೇಬೇಕು, ಹತ್ತು ಹಸು ಕಷ್ಟಪಡಲೇಬೇಕು.
ಹೌದು.
ಇಷ್ಟು ಐದು ಹಸು ಇದ್ರೆ ಕನಿಷ್ಠ ಪಕ್ಷ ನಮ್ಮಲ್ಲಿ ಏನೂ ಇಲ್ಲ ಅಂದ್ರೆ ಒನ್ ಟೈಮಲ್ಲಿ ಐವತ್ತು ಲೀಟರ್ ಹಾಲು, ಐವತ್ತು ಲೀಟರ್.
ಹೌದಣ್ಣ.
ಮತ್ತು ಇದಿದೆಯಲ್ಲ ಮೇವು ಚಾಪ್ ಮಾಡಿ ಹಾಕಿ. ಯಾಕಂದ್ರೆ ನೋಡಿ ಗೊಬ್ಬರದಲ್ಲಿ, ಈ ಗೊಬ್ಬರದಲ್ಲಿ ಏನಾಗುತ್ತೆ, ನೀವು ಕೆಲಸ ಜಾಸ್ತಿ ಆಗುತ್ತೆ.
ಹಾಂ ಅಣ್ಣ. ಹ್ಞೂ.
ಇದು ಇಷ್ಟು ಇಷ್ಟು ಮೇವನ್ನ ನೀವು ಎರಡು ದಿನ ಮಾಡ್ಬೋದು. ಚಾಪ್ ಕಟ್ ಮಾಡಿದ್ರೆ ಬರೀ ಏನಾಗುತ್ತೆ, ಎಲೆ ತಿಂತಾ ಇದೆ.
ಹಾಂ, ಫುಡ್ಡು ವೇಸ್ಟ್ ಆಗ್ತೈತೆ. ಅದೇ ಕಡ್ಡಿ ಎಲ್ಲ.
ಹಂಗೂ ವೇಸ್ಟ್ ಆಗ್ತಿದೆಯಾ? ಯಾರಿಗಾದ್ರೂ ಒಬ್ರಿಗೆ ಕೊಡಿ, ಯಾರಿಗೊಬ್ರು ಹಸು ಸಾಕೋರಿಗಾದ್ರೂ ಕೊಡಿ, ಅವ್ರಿಗಾದ್ರೂ ಅನುಕೂಲ.
ಹ್ಞೂ.
ಆದ್ರೆ ವೇಸ್ಟ್ ಆಗ್ತಿದೆ ಅದು.
ಹ್ಞೂ.
ಚಾಪ್ ಕಟ್ ಮಾಡಿ ಕೊಡಿ. ನಿಮಗೆ ಒಂದು ಅಥವಾ ಎರಡು ಹಸುವಿಂದ ಶುರು ಮಾಡಿ. ಆಮೇಲೆ ಇದಿದೆಯಲ್ಲ ಮೇನ್ ಏನಾಗುತ್ತೆ, ಆಹಾರದಿಂದ ಹಾಳಾಗ್ತಾ ಇದೆ.
ಹಾಂ. ಹಾಂ.
ಇಲ್ಲಿ ಫೀಡ್ ಹಾಕ್ತೀವಲ್ಲ, K M F feed, K M F feed ಹಾಕ್ತಿರೋದಲ್ಲ, ಅದೇ ಅದೇ ಬೇಡ, ಏನು ಬೇಡ.
ಹಾಂ. K M F ಅಣ್ಣ, ಮೆಕ್ಕೆಜೋಳ, ಗೋಧಿ, ಇದು ಭತ್ತದ ಒಟ್ಟು ಬಿಟ್ರೆ ಏನಿಲ್ಲ.
ಒಂದು ಎರಡು ಹಸು ಮಾಡ್ಕೊಳ್ಳಿ.
ಹಾಂ ಅಣ್ಣ.
ನಿಮಗೆ ನಮ್ಮ ಸವಳಂಗ ಇದೆಯಲ್ಲ, ಸವಳಂಗ ಹತ್ರ ಇಲ್ಲಿಂದ ಒಂದು ಬಸ್ಸಿಗೆ ಬೇಕಾದ್ರೆ ನಾಲ್ಕು ಚೀಲ ಕಳಿಸ್ಕೊಡ್ತೀವಿ.
ಹ್ಞೂ. ಹ್ಞೂ ಅಣ್ಣ.
ಏನು ಕುಮಾರಣ್ಣ, ನಾಲ್ಕು ಚೀಲ ಕಳಿಸ್ಕೊಡ್ತೀವಿ.
ಹಾಂ, ಆಯ್ತು.
ಇಲ್ಲಿಂದ ಇಳಿಸ್ಕೊಳ್ಳಿ.
ಆಯ್ತಣ್ಣ.
ಹರಿಹರ ಹೆಂಗು ಬರುತ್ತಲ್ಲ, ಹರಿಹರ ಇಳಿಸ್ಕೊಳ್ಳಿ.
ಹಾಂ, ಬರುತ್ತೆ. ಹ್ಞೂ.
ಇಳಿಸ್ಕೊಂಡು ಆರಾಮಾಗಿ ಬೇಕಾದ್ರೆ ಒಂದಿನ ಹೆಚ್ಚು ಕಡಿಮೆ ಪೇಮೆಂಟ್ ಮಾಡಿ. ಆದರೆ ಹಸುಗಳು ಆಯ್ಕೆ ಮಾಡುವಾಗ ಬೇಡ.
ಸವಳಂಗ ಅಂದ್ರೆ ಹೊನ್ನಳ್ಳಿ ರೋಡ್ ಅಣ್ಣ, ಅಣ್ಣಿಗೇರಿ ಕಟ್ಟಿಗೆ ಹೋಗ್ತಾ ಸಿಗುತ್ತೆ.
ಹೊನ್ನಾಳಿಂದ ಸ್ವಲ್ಪ ಮುಂದೆ, ಹಾಂ, ಅಣಗೆರೆ ಬೇಡ.
ಅಲ್ಲ, ಸವಳಂಗ ಮುಂದೆನೆ ಬರುತ್ತೆ ನೋಡಿ.
ಹಾಂ, ಸವಳಂಗ ಅಣಗೆರೆ ಭಾಳ ಶಿವಮೊಗ್ಗ ದಾಟ ಹೋಯ್ತು.
ಅಲ್ಲ, ಅದೇ ರೋಡ್ ಒಂದೇ.
ಆ ರೋಡು ಅಂತ.
ಹಾಂ ನೋಡಿ, ಸವಳಂಗ ಅಂತ ಹೇಳಿದ್ರೆ ನಿಮ್ಮ ಹೊನ್ನಳ್ಳಿಯಿಂದ ನ್ಯಾಮತಿ, ನ್ಯಾಮತಿಯಿಂದ ಸವಳಂಗ ಅಲ್ಲೇ ಇದೆ.
ಹ್ಞೂ ಅಣ್ಣ. ಹ್ಞೂ ಅಣ್ಣ, ಗೊತ್ತು.
ಕುಮಾರಣ್ಣ ಅವರು ಇರ್ತಾರೆ. ಇವರು ಇವ್ರು ಬಂದರೆ ಒಂದ್ಸಲಿ ಭೇಟಿ ಮಾಡ್ಕೊಳ್ಳಿ.
ಹ್ಞೂ ಅಣ್ಣ.
ನಿಮಗೆ ಒಂದು ಹೊತ್ತಿಗೆ ಒಂದು ಐದಾರು ಲೀಟರ್ದು ತಗೊಳ್ಳಿ.
ಹ್ಞೂ.
ಒಂದು ಕಡಿಮೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಬಜೆಟ್ ಆಗ್ಬೋದು.
ಹ್ಞೂ ಅಣ್ಣ.
ಒಂದು ಐದಾರು ಲೀಟರ್ ಹಾಲಾಗ್ಬೋದು. ಕುಮಾರಣ್ಣ, ಇವ್ರಿಗೆ ಏನು ಮಾಡಿ ಅಂದರೆ ಜಾಗ ಇಷ್ಟೇ ಇರೋದಲ್ಲ
ಹ್ಞೂ.
ಬರ್ರಿ ಅಣ್ಣ. ಹಾಂ, ಇಷ್ಟ ಇಷ್ಟ ಇರೋದು.
ಜಾಗ? ಇಲ್ಲ ಅಂದರೆ ದೊಡ್ಡ ಮಟ್ಟದ್ದು ಒಂದು ಒಂದು ಹಸು ತಗೊಳ್ಳಿ.
ಹಾಂ.
ಸಾಕಕ್ಕಾಗಲ್ಲ ಅಂದರೆ ಐದಾರು ಲೀಟರ್ ತಗೊಳ್ಳಿ. ಒಂದು ಹಸು ಹತ್ತು ಲೀಟರ್ ತಗೊಳ್ಳಿ ಒಂದು.
ಹ್ಞೂ.
ಅದರಿಂದ ಏನು ಗೊತ್ತಾ, ನಿಮ್ಮಲ್ಲಿ ಬಂಡವಾಳ ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಎರಡು ಹಸು ತೊಗೊಂಡ್ಬಿಟ್ರೆ ನಲ್ವತ್ತು ಲೀಟರ್ ಪ್ರತಿದಿನ ಹಾಲು ಹಾಕ್ಬಿಟ್ರೆ ನೀವು ಅಲ್ಲಿಂದನೇ ಅದೇ ಆದಾಯ ತೆಗಿಬೋದು.
ಹ್ಞೂ ಅಣ್ಣ, ಅಷ್ಟ ಅದೇ ಅಂದ್ರೆ ಮೇವು ಅರ್ಧ ಎಕರೆ ನೇಪೇರ್ ಹಾಕೊಂಡಿನಿ, ಒಂದೂವರೆ ಎಕರೆ ಹೊಲ ಐತಣ್ಣ ಖಾಲಿ.
ನಿಮ್ದು ಮೇವೆ ಮೇವು ಎಷ್ಟಿದೆ? ಹೆಚ್ಚು ಕಡಿಮೆ ಆರಾಮಾಗಿ ಹಾಕ್ಬೋದು.
ರಾಗಿ. ಹ್ಮ್.
ಎಷ್ಟು ಹೆಚ್ಚು ಕಡಿಮೆ ಇಪ್ಪತ್ತು ಹಸು ಸಾಕ್ಬೋದು ನೀವು.
ಹ್ಞೂ, ರಾಗಿನೂ ಹಾಕಂತೀವಣ್ಣ ಮತ್ತೆ ಒಂದೂವರೆ ಎಕರೆದು.
ನೀವು ಮಾಡಿ, ನಿಮ್ಮ ಹಸು ನಾನು ಕೊಡ್ತೀನಿ ನೋಡಿ.
ಆಯ್ತಣ್ಣ.
ಹಸುನ ಆಯ್ಕೆ ಮಾಡುವಾಗ, ಏಯ್ ಹಸುನ ಆಯ್ಕೆ ಮಾಡುವಾಗ.